ನನ್ನ ರಂಗೋಲಿನ ಇವು ಡ್ರಾಯಿಂಗ್ ಬಿಡ್ತೀನಿ. ನೀವು ಚೆನ್ನಾಗಿಲ್ಲ ಇದು, ಮೊನ್ನೆ ಹಾಕಿದ್ದೆ ಇದು ನೋಡಿ.
ಗಂಡ ಮನೆ ಹೋಗಕ್ಕೆ ಒಳ್ಳೆ ತಯಾರಿ ಮಾಡಕತ್ತಿ. ಹೇಳಿದ್ನ, ಗಂಡ ಮನೆ ಹೋಗಕ್ಕೆ ಒಳ್ಳೆ ತಯಾರಿ ಮಾಡಕತ್ತಿ.
ನೋಡಿ ಸ್ವಲ್ಪ
ಅಯ್ಯ ಬಿಡೆ.
ನೋಡಿ. ಇದು ನಾನೇ ಸ್ವಂತ ಹಾಕಿದ್ದು. ಈ ತರ ಚುಕ್ಕಿ ಹಾಕೊಂಡೆ, ಈ ತರ ಈ ತರ ಹಾಕಿದೆ, ಭಾರಿ ಸಖತ್ತೈತೆ ಇದು. ನೋಡಿ, ಇದೇ ತರ ಹಾಕಿದೆ ನೋಡಿದೆ.
ಅಮ್ಮ ಅಮ್ಮ.
ಏನಿಲ್ಲ, ಅಂಬ್ಲಾಯಿ ಮಾಡಾಕತ್ತಾರೆ. ನೀನೇನು ಕಾದು ಮೊನ್ನೆ ಕಿತ್ತೋಗ್ಬಿಟ್ಟೈತಲ್ಲ ಇದು.
ನಾಳೆ ಕಟ್ಟೆ ಹೋಗ್ತಾನೆ.
ನನಗೆ
ಹಾ.
Battery climate.
ಬೇರೆ ಬೇರೆ.
ಇದು ತರ.
ಇಂಡಿಗೋ ಇಂಡಿಗೋ.
ಅಂದ್ರೆ ಇಲ್ಲಿ ಈ ಯೆಲ್ಲೋ ಮಾಡ, ಗ್ರೀನ್ ಮಾಡ, ಆರೆಂಜ್ ಮಾಡ.
Yellow, green, orange.
ಎರಡು ಒಂದ್ ಎರಡು.
ಬೆರೋಗ್.
ಓಕೆ.
ಬೆರೋಗ್.
ರೋಗ್ ಗ ಲಾಸ್ಟಿಗೆ ಗ್ರೀನ್. ಯಾವ ಕಲರ್ ಹೇಳು ಕರೆಕ್ಟಾಗಿ.
ಹೆಸರು.
ಎಲ್ಲ ಚೀಲ ನೋಡಿ ನಿಜಕ್ಕೂ ಕೇಳ್ತಾನೆ.
ನೀವು ಆಶೀರ್ವಾದ ಬರ್ಬೇಕು. ನೀವು.
ಅಯ್ಯೋ, ಇದು ಮೂರು ಆಡ್ಬೇಕು.
ಯಾಕೆ ಆರ್ ಸಿ ಬಿನೇ ಫಸ್ಟ್ ಯಾವಾಗೂ
ಕಾಸು ಗಿಡದ ಕಾಸು ಗಿಡದ
ಆಡ್ತದ.
ಯಪ್ಪ, ಬನ್ನಿ ಬನ್ನಿ, ಅಣ್ಣ ತಂಗಿ ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ. Welcome to live.
ಆಯ್ತು, ನಾನೇ ಇವತ್ತು
Thank you, thank you.
ಆಗ್ಲೇ ಸಿಟ್ಟು ಬರ್ತೀನಿ, ಹೊಡಿಲ್ಲ ಅಂತ ಕೈ ಹಾಕಿಲ್ಲ
ಊಟ ಆಯ್ತಾ ಇಬ್ಬರದ್ದು?
ನೋಡಿ.
ಅಂಬಿಕಾ ಸಿಸ್ಟರ್ ಊಟ ಆಯಿತು, ನಿಮ್ಮದು?
ನಾನು ಸುಮ್ಮನಿದ್ದೆ, ನೀರ್ ಖಾಲಿ ಆತಂತ ನೋಡಿ ಅವಾಗ ಸುಮ್ಮನಿದ್ದೆ. ಯಾಕೆ
ಆಯ್ತಣ್ಣ. ಅಮ್ಮ ಅವ ನೋಡಿದ ನೀರು ಕೊಡಕತ್ತ ನನಗೆ.
ಕೈ ಬಂದಿತ್ತು ಅಕ್ಕ ಹೋಗ್ತಿದ್ದೆ ನಾನು.
ಯಾಕೆ ಅಂಬಿಕಾ ಸಿಸ್ಟರ್ ಬೇಜಾರು? ಸಿಕ್ಕಿಜೀವ್ರ ಊಟ ಆಯ್ತಾ? ಏನು ಊಟ ಮಾಡಿದ್ರಿ ಅಂಬಿಕಾ ಸಿಸ್ಟರ್? ನಿಮ್ದೇನು ಊಟ?
ಕಾವ್ ಹೆಂಗ್ ಮಾಡ್ತಾವಂದ್ರೆ ಫಂಕ್ಷನ್ ಹೋಗುತ್ತಲ್ಲ
ಹಾಂ, ಓಕೆ ಓಕೆ.
ಹೋದೆ
ನೀವು ಅಣ್ಣ ತಂಗಿನೇ ಗೊತ್ತಾಯಿತು. ಇನ್ನೂ ಊಟ ಆಗಿಲ್ಲ, ನಿಮ್ದು ಆಯ್ತಾ ಸಿಸ್ಟರ್?
I decent girl, silent girl.
ನಂದು ಆಗಿಲ್ಲ ಆ್ಯಕ್ಚುಲಿ, ಮಾಡಬೇಕು.
ಮನೆ.
ಮನ್ಯಾಗೂ ಸೈಲೆಂಟ್.
ಹಾ.
ಯಾಕೆ ಬೇಜಾರು ಇವತ್ತು ನಿಮ್ಮದು ಹೇಳಿ?
ಮೊದಲು ತಿನ್ನಿಸ್ ತಿಂತ ನೋಡಿ ಅವ ನೋಡಿ ತಿನ್ನೋದೇ ಅಲ್ಲ ಆ ಥರ.
ಹೌದು.
ನಾ ಕರೆಕ್ಟ್ ಹಿಂಗೆ
ಅದೇ ಮನೆ ಹೆಂಗ ಅಡುಗೆ ಹಂಗೆ.
ನಾನು ಒಬ್ಬಿಗೆ ಅಂತ ಮನ್ಯಾಗ ಅಂದ್ರು ನಾನು.
ಏನು ಸ್ಪೆಷಲ್ ಊಟ ಮಾಡಿದ್ರಿ ಟಿ ಕೆ ಜಿ ಅವರೇ?
ಓಯ್, ನಾ ಇತ್ತೀಚೆಗೆ ಏನೋ ಹಚ್ಚೋದ್ ಬಿಟ್ಟೇನಿ. ಏನಪ್ಪ ಅದು? ಇತ್ತೀಚೆಗೆ ಅಲ್ಲ, ಅದು ಸಿಕ್ಸ್ತ್ ಸಿಕ್ಸ್ತಿಂದ
ಕೊಡು.
ಅಲ್ಲ,
ಕೊಡು.
ಏನ್ ಹೇಳಪ್ಪ, ಕಣ್ಣಿಡಿ ಅಮ್ಮ ಒಟ್ಟೆ ಒಂದು ಬಾಂಡ್ ಹಚ್ಚಕ್ ಹೋಗ್ತಾರೆ.
ಆಗಿಲ್ಲ ಆಗಿಲ್ಲ, ಊಟ ಆಗಿಲ್ಲ ರೀ, ಮಾಡಬೇಕು.
ನಾನು ಒಲ್ಲೆ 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 ಅಂತಾರೆ, ಹಚ್ಚೋದೇ ಅಲ್ಲ. ಮೇಕಪ್ ಒಳಗ ಜಾಸ್ತಿ ಅಂಬುಸ್ತೀವಿ.
ನನಗೆ ಗೊತ್ತಿಲ್ಲ.
ಹೇಳ, ಒಂದೊಂದು ಐಟಮ್ ಹೇಳ್ತಾ
ಏನು ಪೈಸಾ ಲಿಪ್ಸ್ಟಿಕ್.
ಲಿಪ್ಸ್ಟಿಕ್ ಹಚ್ಚಲ್ಲ ಲೈಟ್. ಅಮ್ಮ ಜಾಸ್ತಿ ರಪ್ಪ ಹೆಂಗ್ ಹಚ್ಚಕ್ ಬರ್ತೈತಿ. ಈ ತರ ಹಚ್ಚಾಕ ಆಯ್ ಹೇಳಿದ್ರೆ ಬಿಡಿ, ಹೇಳೋದು ಬೇಡ, ನಾ ಹೇಳೋದು ಬೇಡ.
ಇಷ್ಟೇ. ಅಲ್ಲಲ್ಲ ಅಲ್ಲಲ್ಲ,
ನೀ ಹೇಳಿದ್ರೆ ನನಗೆ ಯಾವ ಬಹಳ
ಇಷ್ಟಿಂದ್ರೆ ಹೇಳೆ,
ಯಾರು
ಏಯ್
ಮೂರು ತಿಂದ್ರೆ ಹೇಳೆ. ನೀನ್ ಕಾಣೋದು ಗಂಟೆ ಏನ್ ಮಾಡ್ತೀನಿ?
ಅಂಬಿಕಾ ಸಿಸ್ಟರ್ ಸೂಪರ್ ಸಪೋರ್ಟಿಗೆ thank you. ಮೆಣಸಿನ್ಕಾಯಿ ಅಂತ ಕೋಪ ಮಾಡ್ಕೊತ ಇದ್ದಾರೆ, ವಿಷಯ ಏನಂತ ಹೇಳಿ, ಯಾಕೆ ಬೇಜಾರು? ಏನೋ ಟ್ವಿಸ್ಟ್ ಇದೆ ಅಂಬಿಕಾ ಸಿಸ್ಟರ್, ಸುಮ್ಮನೆ ಯಾಮರ್ಸ್ತಾರೆ ನಮ್ಮನ್ನೆಲ್ಲ. ಯಾಕೆ ಅಣ್ಣ ಕೋಪ? ಮತ್ತು ಕೋಪ ಮಾತೇನಾ? ಮೊದಲೇ ಬೇಜಾರಾಗಿದ್ದೀನಿ. ಯಾಕೆ ಬೇಜಾರಲ್ಲಿದ್ದೀರ ಅಂಬಿಕಾ ಸಿಸ್ಟರ್ ಹೇಳಿ?
ಸಿಕ್ಕಿದೀವ್ರೇ, ಏನು ಊಟ ಮಾಡಿದ್ರಿ? ಅಂಬಿಕಾ ಸಿಸ್ಟರ್, ಏನು ಅಡುಗೆ ಮಾಡಿದ್ದೀರಾ? ಯಾಕೆ, ಏನಾಯಿತು, ಏನು ಬೇಜಾರು?
ಹಾ.
ಅಪ್ಪ ಮಾದೇವ್ರೆ.
ಹೌದಾ? ಇದೇ ಮಾಡಿಲ್ಲ ಹೇಳ.
ನಿಜಕ್ಕೂ.
ಇದ್ದೇ ಮಾಡ.
ಏನು, ಯಾರೋ ಏನೋ ಹೇಳಿದ್ರ? ಯಾರು ಏನು ಹೇಳಿದ್ರು ಅಂಬಿಕಾ ಸಿಸ್ಟರ್? ತರಕಾರಿ ಸಾಂಬಾರಾ?
ಈ ತರ ಮಂಗೆ ಅಲ್ಲ.
ಓಕೆ ಓಕೆ ಯಾಕೆ ಊಟ ಮಾಡಿಲ್ಲಲ್ಲ ಸಿಸ್ಟರ್?
ಮಂಗಿ ಅಲ್ಲ ಅದು, ಮಂಗಿ ತಂಗಿ.
ಇಷ್ಟೊತ್ತಿಗೆ ಊಟ ಆಗಿರೋದು ನಿಮ್ಮದು.
It's ಮಂಗಿ.
ಹಲೋ ಫ್ರೆಂಡ್ಸ್, ನಾನು ನಮ್ಮ ಮನೆಯಲ್ಲಿ
ಇದ್ದಾರೆ ಇದ್ದಾರೆ, ಲೈವಲ್ಲೇ ಇದ್ದಾರೆ ಸಿಕ್ಕಿಜ್ಜಿವ್ರು. ಅವಳಿಗೆ ಊಟ ಮಾಡಕ್ಕೆ ಹೇಳಿ, ನಾಟಕ ಮಾಡ್ತಾಳಲ್ಲ ದಿನ ಒಂದೇ ಬಿಡ್ತಾನೆ ಈಗ ಬಂದ್ರೆ.
ಊಟ ಮಾಡಿದೆ.
ಉಂಡ ಉಂಟೆ ಊಟ ಉಂಟೆ ನಾನು.
ಊಟ ಮಾಡಕ್ ಹೋಗಿ ಕುಸ್ಬೇಕಿರ್ತಾರ ಆಡಕತ್ತಾಳ.
ಇದು ಎಷ್ಟು ಶಾರ್ಪ್ ಐತ್ ನೋಡು ಒಂದ್ಸರಿ.
ಫೋನ್ ಬಂದಿರ್ಬೋದೇನೋ. ನಿಮ್ಮಮ್ಮ ಫೋನ್ ತಗೊಂಡು ಹೋಗ್ತೇನೆ ವಾಪಸ್ಸು.
ಚಾರ್ಜರ್ ಇಲ್ಲೇ ಐತೆ ಅಂತ.
ಯಾರ್ದು?
ಅಪ್ಪನ್.
ಇಲ್ಲೇ ಇದ್ದಾರೆ ತಗೊಳ್ಳಿ. ಅಯ್ಯೋ ಅಣ್ಣ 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 ಅಂತವ್ರೆ. Prakash brother, welcome to live. ಹೇಗಿದ್ದೀರಾ ಪ್ರಕಾಶ್ ಬ್ರದರ್? ಊಟ ಆಯ್ತಾ? ಸಪೋರ್ಟ್ ಮೆಸೇಜ್ಗೆ thank you. ಹಂಗೆ ಲೈಕ್ ಕೊಡಿ, ಒಂದು ಒಂದೇ ಲೈಕ್ ಇದೆ. ಇವರಿಬ್ರು ಲೈಕ್ ಕೊಟ್ಟೆ ಅಂತಾರೆ, ಬಟ್ ಒಂದೇ ತೋರಿಸ್ತಾ ಇದ್ದೆ.
ಅಣ್ಣ ತಂಗಿ ಡೈಲಿ ಕಾಲ್ ಮಾಡ್ಕೊಂಡು ಮಾತಾಡ್ತಾರೆ, ಜೋರಿದೆ. ಮಾತಾಡಿ ಮಾತಾಡಿ. ಹೌದಾ? ಇಲ್ಲಿ ಒಂದೇ ತೋರ್ಸತ್ತಂಬ ಸಿಸ್ಟರ್. ಲಾಸ್ಟಿಗೆ ನಮ್ಮ ಲೈವಲ್ಲಿ ಏನು ಶೋ ಆಗುತ್ತಲ್ಲ, ಅದೇ ಎಂಡಲ್ಲಿ ಕೂಡ ಅದೇ ಇರುತ್ತೆ. ಅದು ಎಕ್ಸ್ಟ್ರಾ ಯಾಕೆ ಒಂದು ಆ್ಯಡ್ ಆಗಲ್ಲ ಗೊತ್ತಾಗ್ತದೆ. ಓಕೆ, ಮೆಣಸಿನಕಾಯಿ ಅಂತಿದ್ದಾರೆ. ಯಪ್ಪ,
ಕೀಹೂ.
ಅನ್ನ, ಟೊಮೊಟೊ ಸಾಂಬಾರು, ಮೊಟ್ಟೆ, ಎಗ್ ಎಗ್ ಅಂತ ಆಮ್ಲೆಟ್.
ಇಲ್ಲ, ಕೆಲಸ ಮಾಡ್ತೀನಿ.
ನಿಮ್ದೇನು ಸ್ಪೆಷಲ್ಲು? ಏನು ಊಟ ಮಾಡಿದ್ರಿ ಅಂದೆ, ಏನು ರಿಪ್ಲೈನೇ ಮಾಡಲಿಲ್ಲ. ನೀವು ತಿಂದು ಚೆನ್ನಾಗಿದ್ರೆ ಅಷ್ಟೇ ಸಾಕು.
ನಿಮ್ಮ ಹೊಟ್ಟೆ ತಿಂದು ಖಾಲಿ ಮಾಡ್ಕೊಂಡವ ಅಂದಿದ್ದು.
ಉಂಡು ಬೇಕಾದ್ರೆ ಹಾಕೊಂಡು ಉಣ್ತಾಳೆ. ನೀನು ಯಾಕೆ ಅಷ್ಟು ನೀಡ್ತಾ ಇದ್ದೀ ತಗೊಬಂದವಳಿಗೆ? ಅಯ್ಯೋ, ಮಾತಾಡಿ ಮಾತಾಡಿ ಮಾತಾಡಿ. ನೀವು ಮಾತಾಡಿಲ್ಲ ಅಂದರೆ ನಾನು ಏನು ಮಾತಾಡಬೇಕು ಗೊತ್ತಿಲ್ಲ ನನಗೆ. ಮೊದಲೇ ಲೈವಲ್ಲಿ ಚೆನ್ನಾಗಿ ಮಾತಾಡೋಕ್ಕೆ ಬರೋಲ್ಲ, ಮತ್ತು ಅದರಲ್ಲಿ ನೀವು. Okay okay done. ಫ್ಯಾನ್ಗಳಿಗೆ ಹೋಗಿ ಅಲ್ಲಿ. ಹಾಂ, ಫೋನೇ ಬಂದಿಲ್ಲ, ಫೋನ್ ರಿಸೀವ್ ಮಾಡಲ್ವಂತೆ. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಕಾಕಬುಟ್ಟಿ ಕಡೆ ನೋಯಿಸಲಾರದೆ, ಮುಖದ ಗೊಡವೆ ನಿನಗ್ಯಾಕ ಬೇಕು, ಮೂಕನಾಗಬೇಕು, ಜಗದೊಳು ಜೊತೆಯಾಗಿರಬೇಕು. ನೀವು ಮಾತಾಡೋದು ನನಗೆ ಕೇಳ್ತಾನೆ ಇಲ್ಲ. ಫುಲ್ಲು ಸೌಂಡ್ ಇಟ್ಟಿದ್ದೀನಿ ನಾನು, ವಾಯ್ಸ್ ಜೋರಾಗಿ ಮಾತಾಡ್ತಾನೆ ಇಲ್ಲ. ಆ್ಯಕ್ಟಿವ್ ಆಗಿ ಮಾತಾಡೋಷ್ಟು ಹ್ಯಾಪಿಯಾಗಿ ನಾನಿಲ್ಲ. ಸಂಬಂಧ ಸುಳ್ಳು, ಅದರಲ್ಲೂ ಅಣ್ಣ ತಂಗಿ ಸಂಬಂಧ ಸುಳ್ಳು ಅಂತ ಯಾರೋ ತುಂಬ ಬೇಕಾಗಿರೋರು ಹೇಳಿದರು. ತುಂಬ ನೋವಾಯ್ತು ಅಣ್ಣ. ನನಗೆ ಗೊತ್ತು, ನನ್ನ ಅಣ್ಣನ ಸಂಬಂಧ ಯಾರಿಗೂ ಪ್ರೂವ್ ಮಾಡೋ ಅವಶ್ಯಕತೆ ನನಗಿಲ್ಲ. ಆದರೂ ಯಾಕೋ ಬೇಜಾರಣ್ಣ. ಯಾರು ಹೇಳಿದ್ರು ಅಂಬಿಕಾ ಸಿಸ್ಟರ್? ನಾನಂತೂ ಯಾರಿಗೇನು ಹೇಳಿಲ್ಲ. ನನ್ನನ್ನಂತೂ ಮಧ್ಯೆ ತರಬೇಡ್ರಿ ಆಯ್ತಾ? ಹ್ಞೂ,
ನಮ್ಮ ತಂಗಿ ಅನ್ನ ಜಾಸ್ತಿ ಐತವ.
ಹಾಂ, ಹೇಳ್ತಾನೆ ನನಗೆ.
ಬೇಡ.
ಹ್ಞೂ, ಕಿತ್ತೋಗಿರೋರು ಯಾರಂತ ಹೇಳಿ. ಅವರಿಗೆ ಅಲ್ಲೇ ಮರ್ಯಾದೆ ಮಾಡಬೇಕಿತ್ತು ಮೆಣಸಿನ್ಕಾಯಿ. ಯಾವ್ದು ಹೆಸರು ಹೇಳ್ಬೇಕು? Thank you support ಮೆಸೇಜ್ಗೆ, thank you. ಅಪ್ಪ, ನನಗಂತೂ ಯಾಕೋ ಮೈಕೈಲ್ಲ ನೋವು. Thank you support ಮೆಸೇಜ್ಗೆ, thank you, thank you. ಬರ್ರಪ್ಪ ಲೈವಿಗೆ, ಎಲ್ಲಿದ್ದೀರಿ ಪ್ರದೀಪ್ ತಮ್ಮ? ಟಾಕ್ಸಿಕ್ ಯಾಕೋ ಬರ್ತಿಲ್ಲ, ಸಚಿನ್ ತಮ್ಮ ಬರ್ತಿಲ್ಲ. Thank you Prakash brother. ನಮ್ಮಮ್ಮ ಊಟ ಮಾಡಲ್ಲ ಅಂತ ನನ್ನ ಮಗಳು ಊಟ ಮಾಡಿಸ್ತಾ ಇದ್ದಾಳೆ ನನಗೆ. ಚಂದ ಮರ್ಯಾದೆ ಮಾಡಿದ್ದೀನಣ್ಣ, ಬಿಡ್ತೀನ? ಆದ್ರೂ ನೋವಾಯ್ತು ಅವ್ರ ಮಾತಿಗೆ. ಪ್ರಕಾಶ್ ಬ್ರದರ್ thank you. ಯಾರಂದ್ರು ಅಂಬಿಕಾ ಸಿಸ್ಟರ್ ನಂಗೆ ಹೇಳಿ ಆಮೇಲೆ.
ಅವನ ಬಗ್ಗೆ ಏನಾದ್ರು ಗೊತ್ತಾಯ್ತಾ? ಯಾರಣ್ಣ? ಅವನ ಹೆಸರು ಅಂತಾರಲ್ಲ, ಡೀಟೇಲ್ಸ್ ಮುಖ್ಯನಾ? ಅವ್ನ ದೊಡ್ಡ ಏನಿಲ್ಲ ಅಂತಣ. ಏನು ಅವ್ನ ಕ್ವಾಲಿಫಿಕೇಶನ್?
ಹ್ಮ್ ಬೇಜಾರಿಗೆ ಬೇಜಾರು ಮಾಡೋರು ನೀವು. ನಿಮಗೆ ಬೇಜಾರಾಯ್ತಾ Ambika sister?
ಎಲ್ಲಿಗೆ? ನೀನು ಡ್ಯಾನ್ಸ್ ಕಲ್ತ್ಕೊಂಡು ಶೋ ಮಾಡ್ತಾ ಇದ್ರೆ ನಾನು
Okay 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 Ambika sister.
ಇನ್ನು ಹತ್ತು ದಿನ ಕಾದ್ರೆ
ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ಬಾರ್ದು. ನಾಳೆ ಟೈಟ್ಲ್ ಇದೆ. ಹ್ಞೂ ಅಣ್ಣ ಅಂತವ್ರಿ ನಮ್ಮ Ambika sister. Thank you Prakash brother. Prakash brother, ಏನ್ ಊಟ ಮಾಡಿದ್ರಿ? ಆರಾಮಿದ್ದೀರಾ? ಸಿ ಕೆ ಜಿವ್ರೆ, ನಂಗೊಂದು ಡೌಟು. ನೀವು ನೋಡಿದ್ರೆ ಒಬ್ರು ಲೈವಿಗೆ ಹೋದ್ರೆ ತುಂಬ ಅವ್ರ ಲೈವಿಂದ ಜಂಪ್ ಆಗ್ಬಾರ್ದು, ತುಂಬಾ ಸಪೋರ್ಟ್ ಮಾಡ್ಬೇಕು ಅಂತೀರಾ. ಪ್ರದೀಪ್ ತಮ್ಮ, ಯಾರ್ದಾರ ಲೈವಿಗೆ ಹೋದ್ ಯಾರ ಲೈವ್ಗೂ ಜಾಸ್ತಿ ಹೋಗ್ಬಾರ್ದು, ಹೋದ್ರೆ ಒಂದ್ ಹತ್ತು ನಿಮಿಷ ಅಷ್ಟೇ ಸಪೋರ್ಟ್ ಮಾಡಿ ಬರ್ಬೇಕು ಅಂತಾರೆ. ನಾನು ಯಾವುದನ್ನ ಅಕ್ಸೆಪ್ಟ್ ಮಾಡ್ಬೇಕು, ಯಾವುದು ಕರೆಕ್ಟು ಯಾವುದು ತಪ್ಪು? ಬೇಡ.
ಈ ಕಡೆ ಹತ್ರ ಬಾ.
ಹ್ಮ್ ಹ್ಮ್ ಸಪೋರ್ಟ್ ಮೆಸೇಜಿಗೆ thank you. ನಾನು ಲೈವ್ ಮಾಡ್ತದಂತವೆ ನೀ ಹಾಕ್ಯಾರ ಮಮ್ಮಿಗೆ ಗುಂಡು.
ಸೌಂಡ್ ಕಮ್ಮಿ ಹಿಡ್ಕ ಅಂತ ಹೇಳಕ್ ಮಾಡ್ದ.
ನಂಗೆ ಊಟ ಮಾಡ್ಸಾಳೆ, ನಂಗೆ ಊಟ ಮಾಡ್ಸಾಳೆ, ಅದು ಉಂಡಿಲ್ಲ ನೋಡು.
ಇಲ್ಲ, ನೀವು ಈಗ ಮೊದಲ ಹೊಂಟೆ.
ನೋಡಿ.
ನೀವು ಟೈಟ್ಲ್ ಹಾಕಿದ್ದೀರಾ ಸಿಸ್ಟರ್, ಮೋಸದ ಜಗತ್ತು, ಯಾರನ್ನು ನಂಬಾರ್ದು.
ನೀನ್ ಯಾಕೆ ಹೋಗಿ?
ನಿಜ ಅಲ್ಲ ಅದು. ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇರ್ತಾರೆ.
ಎರಡೂ ಅದೇ. ಅದು ನಿಜಾನೇ, ನಿಮ್ಮ ಮಾತು ನಿಜಾನೇ. ನಮ್ಮಂತ ಮೋಸ ಹೋಗೋರು ಇರೋವರೆಗೂ ಹ್ಮ್ ಮೋಸ ಮಾಡೋರು ಇದ್ದೇ ಇರ್ತಾರೆ. ಆದ್ರೆ ಮೋಸನ ಒಳ್ಳೇದು ಅಂತ ನಂಬಿರ್ತೀವಲ್ಲ, ತಪ್ಪು ನಮ್ದಾ? ಅವ್ರ ಮುಂದೆ ಮೋಸ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಿರುತ್ತಾ?
ಅಮ್ಮ ನಂಗೆ ಸಾಕು.
ನನ್ನ ಜೀವನದಲ್ಲಿ ನನ್ನ ಉಸಿರಿರೋವರೆಗೂ ಯಾರನ್ನು ಕಣ್ಣು ಮುಚ್ಚಿ ನಂಬಾರ್ದು ಅನ್ನೋದೊಂದು ಪಾಠ ಕಲ್ತಿದ್ದೀನಿ.
Bowler appa, amazing seam position, amazing control, great wrist position.
ಹೌದಾ? ನೆಗಡಿ ಕೆಮ್ಮು ಆಗಿದೆಯಾ ಪ್ರಕಾಶ್ ಬ್ರದರ್?
ನೋಡ್ತಾ ಇದ್ರೆ ಒಂದು ಚೂರು ಕೂಡ ಅಲ್ಲಲ್ಲ, ಸಕ್ಕತ್ತಾಗಿದೆ.
ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು.
ರಿಸ್ಟ್ ಪೊಸಿಷನ್ ಕೂಡ ಚೆನ್ನಾಗಿದೆ.
ನನ್ ನಂದು ಊಟ ಇವಾಗ ಆಗ್ತಾ ಇದೆ, ಮಗಳು ಊಟ ಮಾಡಿಸ್ತಾ ಇದ್ಲು.
ಒಳಗಡೆ ಹಾಕ್ಬೇಕು ಅಂತಂದ್ರೆ ಸ್ವಲ್ಪ ಸೀಮ್ ಪೊಸಿಷನ್ ಕೊಟ್ಟಿದ್ರೆ ನಿಮ್ಗೆ ಫೈನಲ್ ಚೆನ್ನಾಗುತ್ತೆ, ಔಟ್ ಸ್ವಿಂಗ್ ಚೆನ್ನಾಗಿ ಹಾಕ್ತಾರೆ, ಕಂಟ್ರೋಲ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಗುಂಡು ಬಿಡ,
ಅದಕ್ಕೋಸ್ಕರ ಸ್ವಿಂಗ್ ಮಾಡ್ತಾರೆ, ಯಾವುದೇ ಕಂಡೀಷನ್ ಸ್ವಿಂಗ್ ಮಾಡೋ ಕಾರಣದಿಂದ ಅವರು ಒಂದು ಸ್ಲಿಪ್ ಇಟ್ಕೊಂಡಿರೋದಿಲ್ಲಿ.
ಆಕ್ ಮತ್ ನನಗ್ ತಂದು ತಿನ್ನಿಸ್ತಾಳೆ, ಬೇಡ ಬಿಡು. ಅದೇ ಅಂಬಿಕಾ ಸಿಸ್ಟರ್, ಆ ವ್ಯಕ್ತಿ ಮೋಸ ಮಾಡ್ತಾನೆ ಅನ್ನೋದೊಂದ್ ಸುಳುವೇ ಇರಲ್ಲಲ್ಲ.
ಖಂಡಿತ ಖಂಡಿತ ಅವರ ಸೀಮ್ ಪೊಸಿಷನ್ ಆಗ್ಲಿ, ಲೆಂತ್ ಆಗ್ಲಿ,
ತುಂಬಾ ಒಳ್ಳೆತನ ತೋರಿಸಿ ಒಳ್ಳೆಯವ್ರನ್ನೋ ಒಂದು ಭಾವನೆ ಆ ವ್ಯಕ್ತಿ ಮೇಲೆ ಒಂದು ಒಂದು ಬಲವಾದ ನಂಬಿಕೆ ಹುಟ್ಟಿದ್ಮೇಲೆ ಅದ್ ಹೆಂಗೆ ಮೋಸ ಮಾಡ್ತಾರೆ ಅಂತ ಗೊತ್ತಾಗತ್ತೆ.
ಒಳ್ಳೆ ಒಂದು ಲೆಂತ್ ಟೆಸ್ಟ್ ಮ್ಯಾಚ್ ಲೆಂತ್ ಏನಾದ್ರು ಹಾಕ್ತು ಅಂತಂದ್ರೆ ಕಷ್ಟ ಆಗುತ್ತೆ ಆಡೋದಕ್ಕೆ ಅಂತ. ಅದನ್ನೇ ಇವರು ಮಾಡೋದು. ನಾವು ಮೊಹಮ್ಮದ್ ಶಮಿ ಬಗ್ಗೆ ಮಾತಾಡ್ತಾ ಇರ್ತೀವಿ, ಜಸ್ಪ್ರೀತ್ ಬುಮ್ರಾ ಬಗ್ಗೆ ಮಾತಾಡ್ತಾ ಇರ್ತೀವಿ.
ಕೊನೆಗ್ ಮೋಸ ಹೋದ್ಮೇಲೆ ಅವ್ನ್ ಮೋಸದ ಮೋಸ ಮಾಡೋ ವ್ಯಕ್ತಿ ಇದ್ ಮೋಸದ ಜಗತ್ತು ಅಂತ ಅನ್ಸತ್ತೆ.
ಸೊ ಇವ್ರು ಮಾಡೋದು ಅದನ್ನೇ, ಜಾಸ್ತಿ ಟ್ರೈ ಮಾಡೋದಕ್ಕೆ ಹೋಗಲ್ಲ, ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗೋದಿಲ್ಲ.
ಯಾರೋ ಒಬ್ರು ಮಾಡೋದಕ್ ಜಗತ್ತನ್ನೇ ದೂರದ ತಪ್ಪು.
ಅದು ಲಾಸ್ಟ್ ಮಿನಿಟ್ ನಲ್ಲಿ ಈ ತರ ನಿಲ್ಲಿಸ್ತು ಅಂತಂದ್ರೆ ಸ್ವಲ್ಪ ಕಷ್ಟ ಆಗೋದಕ್ಕೆ ಸಾರಿ ಕೇಳ್ತಾ ಇರೋದು ಬೌಲರ್ಗೆ.
ತಿನ್ನಲ್ಲ
ಸೊ
ಎಲ್ಲ ತಿನ್ನಕ್ಕೆ ಬೇಕಾದ
ಅವ್ರು ಒಳ್ಳೆ ಲೆಂತ್ ಹಾಕ್ತಾರೆ, ಹಾಗೆ ಲೈನ್ ಕೂಡ ಇಷ್ಟೇ ಇವ್ರದ್ದು.
ಮತ್ತೆ
Just outside the off stump, ಒಂಥರ ಟೆಸ್ಟ್ ಮ್ಯಾಚ್ ಲೈನ್ ಲೆಂತ್ ಹಾಕೋದು.
ತಿನ್ನಲ್ಲ ನಾನು.
ಸೊ ಮೂವ್ ಆದಾಗ ಈವನ್ ಟುಡೇ ವಿಜಯ್ ಭಾರದ್ವಾಜ್ ಮೂವ್ ಆದಾಗ ಬಾಲ್ ಕಷ್ಟ ಆಗತ್ತೆ ಬ್ಯಾಟಿಂಗ್ ಆಡೋದಕ್ಕೆ.
ಹೊಟ್ಟೆ
ಇವಾಗ ಪೇಸ್ ಎಷ್ಟೇ ಜನ
ಅಕ್ಕೆ ಹೇಳ್ತೇನೆ, ಮತ್ತೆ ಹೇಳ್ತೀನಿ.
ಇವರು ಓವರ್ ಪಿಚ್ ಕೊಟ್ಟಿದ್ರೆ ನೋಡಿಲ್ಲ, ಶಾರ್ಟ್ ಕೂಡಿದ್ರೆ ನೋಡಿಲ್ಲ.
ಏ
ಅಂಡ್ ಏನ್ ಇವರು ಯಾವುದೇ ವೆನ್ಯೂ ಅಲ್ಲಿ seam position ಚೆನ್ನಾಗಿದೆ, ಮತ್ತೆ ನೀವು ಗುಡ್ ಲೆಂತ್ ಅಲ್ಲಿ ಹಾಕ್ತೀರಾ ಅಂದಾಗ ball will be in the air for a longer time.
thank you Ambika sister support ಮೆಸೇಜ್ಗೆ. ನಿಮ್ಮ ಅಣ್ಣ ಎಲ್ಲ ಬ್ಯುಸಿ ಇರ್ಬೋದು ಬಿಡಿ.
So ಹಾಗಾಗಿ ಸ್ವಿಂಗ್ ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಸ್ಲಿಪ್ ನಿಲ್ಸ್ಕೊಂಡಿರೋದು. ಅಂಡ್ ಆಬ್ವಿಯಸ್ಲಿ ಇಲ್ಲಿ ಈ ಒಂದು ಮ್ಯಾಚ್ ನಲ್ಲಿ ವಿಕೆಟ್ ಗಳನ್ನು ಅವ್ರು ತಗೊಳ್ತಿರ್ಬೇಕಾಗತ್ತೆ, ರೆಗ್ಯುಲರ್ ಇಂಟರ್ವಲ್ಸ್ ಅಲ್ಲಿ ವಿಕೆಟ್ ತಗೊಳ್ಬೇಕು.
ಯಾಕೆ ಮೆಸೇಜ್ ಬರ್ತಿಲ್ಲ? ಅದೇ ಹೇಳಿದ್ ಬ್ಯುಸಿ ಇದ್ದಾರೆ.
ಇಲ್ಲಿ ಫಸ್ಟ್ ಓವರ್ ಇಪ್ಪತ್ತ ಏಳು ವಿಕೆಟ್ ಗಳನ್ನ ಪಡ್ಕೊಂಡಿದ್ದಾರೆ I P L ನಲ್ಲಿ.
ಸಿ ಕೆ ಜಿ ಅವರು ಮೊದ್ಲಿನ ತರ ಸಪೋರ್ಟ್ ಎಲ್ಲ ಮಾಡ್ತಾ ಇಲ್ಲ ಅಂಬಿಕಾ ಸಿಸ್ಟರ್, ಚೇಂಜ್ ಆಗ್ಬಿಟ್ಟಿದ್ದಾರೆ.
ಸೊ ಅತ್ಯುತ್ತಮ ಎಕಾನಮಿ ಬೇರೆ twenty twenty five I P L ನಲ್ಲಿ. ಫಸ್ಟ್ ಸಿಕ್ಸ್ ಓವರ್ಸ್ ಅಲ್ಲಿ ಮಾತಾಡ್ತಾ ಇರೋದು R C B, especially R C B seven point eight, largely because ಇವರು ನಮ್ಮ ಭುವನೇಶ್ವರ್ ಕುಮಾರ್ ಮತ್ತೆ
ಅಪ್ಪ ಇಷ್ಟಕ್ಕೊಂದೇನೆ.
ತಿಂದಿ.
ಹ್ಮ್.
ಟಾಸ್ ಸೊ ಇವರಿಬ್ರು ಯುನೋ ಲಾರ್ಜ್ಲಿ ರೆಸ್ಪಾನ್ಸಿಬಲ್ ಆ ಒಂದು ಎಕಾನಮಿ ತಗೊಂಡ್ ಕೊಡೋದಕ್ಕೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಸಿಕ್ಸ್ ಓವರ್ಸ್ ನಲ್ಲಿ. ಜಸ್ಟ್ ಔಟ್ಸೈಡ್ the off stump ಬಿದ್ದಿದ್ದು, ಕ್ವಿಕ್ ಸಿಂಗಲ್. ಸೊ ಇದೇ ತರ ಒಂಥರ ನೀವು ಬಿದ್ದಿದ್ರೆ ಮನೆ ಮನೆ ಬಿದ್ದಿದ್ರೆ ಚೆನ್ನಾಗಿ ಪಿಕ್ ಮಾಡಿದ್ರು. ಇನ್ಫ್ಯಾಕ್ಟ್ ಅದೇ ಒಂದು ರೀಜನ್ ನಲ್ಲಿ ಔಟ್ ಆಗಿದ್ದು ನಮ್ಗೆ ಫಸ್ಟ್ ವಿಕೆಟ್ ಬಿದ್ದಿದ್ರು ಶಾರ್ಟ್ ಅದೇ ತರ ಔಟ್ ಆಗಿದ್ದು.
ಬಜ್ಜಿ
ಕೊಹ್ಲಿ ಅಂಡ್ ಸಾಲ್ಟ್ ವಾಪಸ್ ಬರಕ್ಕಾಗಿಲ್ಲ, ಬಟ್ ಇದು ಚೆನ್ನಾಗಿ ಪಿಕ್ ಮಾಡಿದ್ರು.
ಬಿಡೋ ಹುಡುಗ ಹೋಗತ್ತೆ ಬಿಡು. ನಿಜ ಫುಲ್ ಫುಲ್
ಸಖತ್ ಬ್ಯಾಟ್ಲ್ ಅಂತೂ ಇದ್ದೇ ಇರತ್ತೆ ಇಲ್ಲಿ. ಯಾಕಂದ್ರೆ ರನ್ಸ್ಗೆ ನೋಡುವಂತ ಜೆ ಎಫ್ ಎಂ, ನೋಡ್ಕೊಂಡು ಆಡುವಂತ ಫ್ಯಾಪ್.
ಹಂಗೆ ಬಂದ್ಬಿಡುತ್ತೆ.
ಈಗ ಕೆ ಎಲ್ ರಾಹುಲ್ ಓಪನ್ ಮಾಡ್ತಾ last game C S ಗೆ ಅಗೇನ್ಸ್ಟ್ ಆಡಿದಾಗ ಕೆ ಎಲ್ ರಾಹುಲ್ ಓಪನ್ ಮಾಡಿ ಬ್ರಿಲಿಯಂಟ್ ಇನ್ನಿಂಗ್ಸ್ ಆಡಿದ್ರು.
Ambika ಅಂಬಿಕಾ ಸಿಸ್ಟರ್ ಇದ್ದೀರಾ?
ಈಗ ರಿವಿಸಿಟ್ ಮಾಡಿದ್ದಾರೆ ಗೇಮ್ ಪ್ಲಾನ್ ನ.
ಸುಬ್ಳ.
ರನ್ ಔಟ್ ಚಾನ್ಸಸ್ ತೋರಿಸ್ತಾ ಇದಾರೆ. ಬಿದ್ದಿದ್ರೆ ಮೊನ್ನೆ ಸಿಕ್ಕಾಪಟ್ಟೆ ದೂರದಿಂದ ಎಷ್ಟು ಬೇಗ ಬರ್ತಾರೆ ಬಾಲ್ಗೆ ಅಲ್ಲಿ.
ನಮ್ಮ ಮನೆಗೆ ಬನ್ನಿ, ತಂದು ಕೊಡ್ತೀವಿ. ಇದು ಪ್ರಕಾಶ್ ಬ್ರದರ್ ಮೆಸೇಜ್ ಅಲ್ಲ ಅನ್ಕೊಳ್ತೀನಿ.
ಅಂಡ್ ಆ ಬೌನ್ಸ್ ಕೂಡ ಅಷ್ಟೊಂದು ಈಸಿ ಆಗ್ತಾ ಇಲ್ಲ ಬೌನ್ಸ್ ಹಿಡಿಯೋದಕ್ಕೆ.
ಕಾವ್ಯ
ಹೆಸರು ಮಿಲ್ಖಾ ಸಿಂಗ್, ನಿನ್ನ ಸೇಲ್ಸ್ ಮ್ಯಾನ್ ಫಿಲ್ಮ್ ಹೆಸರು ರಾಕೆಟ್ ಸಿಂಗ್, ನಿನ್ನ ಹೆಸರು ರಣವೀರ್ ಸಿಂಗ್.
ಕಡೆ ಗಾಡಿ ಕಡೆ ಕ್ಯಾಮ್ರಾ ಹಿಡ್ಕೊಂಡ್ ಬರ್ತಾನ ಬೆಡ್ ಮೇಲೆ.
ಅಲ್ಲಿ ನೆಟ್ವರ್ಕ್ ಸಿಗಲ್ಲ,
ಅಥವಾ ಆರ್ಥಿಕ ಅಪಾಯದ ಸಂಭವವಿದೆ. ಜವಾಬ್ದಾರಿಯಿಂದ ಆಡಿ.
ಗೇಮ್ ಗೇಮ್ ಮಾಡಕ್ ಗೇಮ್ ಮಾಡಕ್.
ಹೋಗು. ಆಮೇಲೆ ಮೆಸೇಜ್ ಮಾಡ್ತೀನಿ, ಸ್ವಲ್ಪ ಬ್ಯುಸಿ. ಸಿಕ್ಕಿದ್ದೀವ್ರಿ, ನೀವು ಬ್ಯುಸಿ ಇದ್ದೀರಾ? ಪ್ರಕಾಶ್ ಬ್ರದರ್, ನೀವು ಫ್ರೀ ಇದ್ರೆ ನನ್ನ ಜೊತೆ ಮಾತಾಡಿ, ಯಾಕಂದ್ರೆ ಲೈವಲ್ಲಿ ಯಾರು ಇಲ್ಲ, ಸುಮ್ಮನೆ ಲೈವ್ ಎಂಡ್ ಮಾಡ್ತಾರೆ.
ಎಲ್ಲಾದ್ರೂ ಬರ್ಲಿ, ಬರ್ಬೇಕಾದ ಬರ್ಲಿ, ಲೈಫಲ್ಲಿ ಯಾವುದೇ ಚಾಲೆಂಜ್ ಬಂದ್ರು ಆಲ್ವೇಸ್ ಗೋ ಗೋಲ್ಡ್. ವೈಟ್ ಗೋಲ್ಡ್ ಚಿನ್ನವನ್ನು ಮಾರಾಟ ಮಾಡಿ ಕೇವಲ ಮೂವತ್ತು ನಿಮಿಷಗಳಲ್ಲಿ ಹಣ ಪಡೆಯಿರಿ.
ಪಾಸ್ವರ್ಡ್ ಏನು ತೊಗೊಂಬಿಡುದು?
ಯಾರು ಕವಿ?
ಕಾವ್ಯ.
ಯಾಕೆ
ಏನ?
ಪಾಸ್ವರ್ಡ್.
ಕಾದಾಡ್ತಾರೆ ಇವಾಗ. ಭುವಿ ಮಾತ್ರ ಡೇಂಜರಸ್
ಸಣ್ಣ ಮಕ್ಳ ತರ ಕಿತ್ತಾಡ್ತಿದ್ದೀರಾ, ತಲೆ ತಿಂತಾ ಇದ್ದೀರಾ?
ಇಂಟೆನ್ಸಿಟಿನ ಇಲ್ಲಿ ತನಕ ಮೇಂಟೈನ್ ಮಾಡ್ತಾರೆ ಬೆಂಗಳೂರು ಅಂತ.
ಮಾಡ್ತೀನಿ ತಡ್ರಿ ನಿಮಗೆ.
ಇವಾಗ ನೆಕ್ಸ್ಟ್ ನಾಲ್ಕು ಜನ ಬೌಲರ್ಸ್ ಸಪೋರ್ಟ್ ಬೇಕು.
ಜನರಲಿ ನಾವು ಹೇಸಲ್ವುಡ್ ನ ಅವರ ಹೇಸಲ್ವುಡ್ ಹಾಕ್ತಾ ಇಲ್ಲ ಇಲ್ಲಿ, ಯಶ್ ದಯಾಳ್ ಹಾಕ್ತಾ ಇದ್ದಾರೆ. ಸೊ ಒಂದ್ ಸ್ವಲ್ಪ ಒಂಥರ ಲೆಫ್ಟ್ ರೈಟ್ ಕಾಂಬಿನೇಷನ್ ಕೂಡ ಇಲ್ಲಿ ಯೂಸ್ ಮಾಡ್ತಾ ಇರೋದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಜೇಕ್ ಫ್ರೇಜರ್ ಮೆಕ್ಗರ್ಕ್, J F M, ಅವರು ಸ್ವಲ್ಪ ಸ್ಟ್ರಗ್ಲಿಂಗ್ ಇವಾಗ ಈ ಒಂದು Tata I P L twenty twenty five ಆವೃತ್ತಿಯಲ್ಲಿ.
Prakash brother, thank you support ಮೆಸೇಜ್ಗೆ, thank you. ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು ಪ್ರಕಾಶ್ ಬ್ರದರ್.
ಪಾಸಿಟಿವ್ ಆಗಿ ಆಡ್ತಾರೆ ಇವರು. ಆನ್ the ಗೋ ಶುರು ಆಯ್ತು ಅಂತಂದ್ರೆ ಡೇಂಜರಸ್ ಪ್ಲೇಯರ್. ಇಲ್ಲ ಆ ಕಡೆ ಇಲ್ಲ ಈ ಕಡೆನೆ, ಪವರ್ ಪ್ಲೇ ಸ್ಪೆಷಲಿಸ್ಟ್ ಇವರು. ಬಟ್ ಏರಿಯಲ್ ರೂಟ್ ತಗೊಂಡಿಲ್ಲ. ಗ್ರೌಂಡ್ ಅಲ್ಲಿ ನೋಡಿದ್ರೆ ಫಸ್ಟ್ ಬೌಂಡ್ರಿ ಡಿ ಗೆ, ಮೊದಲನೇದು ಜೆ ಎಫ್ ಗೆ.
ಚೆನ್ನಾಗಿತ್ತು, ಒಳ್ಳೆ ಶಾಟ್, ಬ್ಯಾಕ್ ಫುಟ್ ಪಂಚ್ ಅದು ಚೆನ್ನಾಗಿ ಪಿಕ್ ಮಾಡಿದ್ರು. ಇದನ್ನ ಗ್ಯಾಪ್ ಕೂಡ ಹದಿನೇಳು ಮೀಟರ್ ಪಾಯಿಂಟ್ ಮತ್ತೆ ಕವರ್ಸ್ ನಡುವೆ ಇದ್ದಿದ್ದು.
ನಮ್ಮ ಅಡ್ವೊಕೇಟ್ ಸಿಸ್ಟರ್ ಬಂದಿಲ್ಲ
ಇದು ಶಾರ್ಟ್ ಸ್ವಲ್ಪ ಹೊರಗಡೆ.
ಯಾಕೋ. ಎಲ್ಲ ಯಾಕೆ busy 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 busy.
Generally Yash Dayal right hand ಬ್ಯಾಟರ್ಸ್ಗೆ Ball ನ ಒಳಗಡೆ ತಗೊಂಡ್ಬರ್ತಾರೆ. ಇವ್ರದ್ದು ಚೆನ್ನಾಗಿದೆ ಸೀಮ್ ಪೊಸಿಷನ್ ಯಶ್ ದಯಾಳ್ ಅವ್ರದ್ದು.
ನಾನೇ ಖುಷಿಯಿಂದ ಮಾತಾಡೋಕ್ಕಾಗ್ತಿಲ್ಲ, ಇನ್ನೇನು ಬರ್ತಾರೆ.
ಇನ್ನೊಂದು ಒಳ್ಳೆ ಏಟನೆ, ಬಟ್ ಜೋರಾಗಿ ಹೊಡೆಯಕ್ ಹೋಗ್ತಾ ಇಲ್ಲ ಇಲ್ಲಿ, ಪುಷ್ ಮಾಡ್ತಾ ಇಲ್ಲ. ಜೆ ಎಫ್ ಗೆ ಇನ್ನೊಂದು ಕಪಲ್ ಆಫ್ ರನ್ಸ್ ಇಲ್ಲಿ. ಸೊ ಡಿಸೈಡ್ ಮಾಡಿರ್ತಾರ ಏರಿಯಲ್ ರೂಟ್ ತಗೊಳ್ಳೋ ನೆಸೆಸಿಟಿ ಇಲ್ಲ ಅಂತ, ಕೆಳಗಡೆ ಆಡಿದ್ರೆ ರನ್ ಬರುತ್ತೆ ಅಂತ ಪವರ್ ಪ್ಲೇಲಿ.
ಅವ್ರು ಒಂದ್ ಎರಡು ಮೂರು ಓವರ್ ವಿಜಯ್ ಸ್ವಲ್ಪ ಕೆಳಗಡೆ
ಎಂತ ಆತು?
ಎಂತನಾಗಿಲ್ಲ.
ಆಡ್ಬೇಕಾಗತ್ತೆ ಇದನ್ನ.
ಹಾಂ,
ಅದಾದ್ಮೇಲೆ ಏರಿಯಲ್ ರೂಟ್ ತಗೊಳ್ಬೇಕಾಗತ್ತೆ. ಇನ್ಫ್ಯಾಕ್ಟ್
ಕಾಲಿಂಗ್ ನಿಂಗೆ ಇದ್ರ ಮೇಲೆ ಕಾಲಿಟ್ಟ
ಇವರ ಒಂದು ಫಾರ್ಮ್ ಕೂಡ ಅಂತ
ಹೋಗು ಅವಣ್ಣ.
ನೀವು ಇಂಗ್ಲೀಷ್ ಮೆಡಿಸಿನ್ ತಿನ್ನಲ್ವಾ?
ಚೆನ್ನಾಗಿ ಇಲ್ಲ ಫ್ರೇಜರ್ ಮೆಕ್ಗರ್ಕ್ ಅವ್ರದ್ದು ಇಲ್ಲಿ ಈ ಟ್ವೆಂಟಿ ಟ್ವೆಂಟಿ ಫೈವ್ ಆವೃತ್ತಿನಲ್ಲಿ.
ಓಕೆ ಓಕೆ, ಆಯುರ್ವೇದಿಕ್ ತಗೊಳ್ಳಿ ಮತ್ತೆ. ಇದೊಂದು ಸೊಳ್ಳೆ ನನ್ನ ಎಷ್ಟು ಕಡಿತೈತಿ, ಕಾಣಿಸ್ತೈತಿ.
ಆಮೇಲೆ ಸಾಲ್ಟ್ ಸಾಲ್ಟ್ ಅಂತ ಬ್ಯಾಟರ್ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ಸ್ವಲ್ಪ ಟೈಮ್ ತಗೊಳ್ತಾ ಇದ್ದಾರೆ. ಅಂಡ್ ಆಲ್ಸೋ ಇದು ಬಿಗ್ ಸ್ಕೋರ್ ಇಲ್ಲಿ. ಬಿಗ್ ಸ್ಕೋರ್ ಚೇಸ್ ಮಾಡ್ತಾರೆ, ಟೂ ಹಂಡ್ರೆಡ್ ಪ್ಲಸ್ ಚೇಸ್ ಮಾಡ್ತಾ ಇಲ್ಲ ಇಲ್ಲಿ, ಚೇಸ್ ಮಾಡ್ತಾ ಇರೋದು ಒನ್ ಸಿಕ್ಸ್ಟಿ ತ್ರೀ ಮಾತ್ರ.
ಅಪ್ಪ ಹೋಗ್ಲಿ.
ಒಂದ್ ಏನ್ ನೋಡ್ತಾ ಇದ್ರೆ ಪಾಕ್ ಓಡಕ್ ಆಗ್ತಾ ಇಲ್ಲ ಇಲ್ಲಿ, ಸ್ಟ್ರಗಲ್ ಮಾಡ್ತಾ ಇದಾರೆ. ಸೊ ಅದಕ್ಕೆ ಪವರ್ ಪ್ಲೇ ಬಂದಿರೋದು ಅನ್ಸ್ತಾ ಇದೆ ನನಗೆ, ಯಾಕೆಂದ್ರೆ
ಅಯ್ಯೋ, ಎಲ್ಲ ಇವಾಗ ಇವಾಗ ತುಂಬ ಬ್ಯುಸಿ ಆಗ್ತಾ ಇದ್ದೀರಿ.